ಹಿಂಗಾದ್ರೆ ಹೆಂಗ್ ಮಾಡುದ್ರಿ? ಇವ್ನು ಅವ್ರು ಕಾಯಂ ಬೆಂಗಳೂರಿಗೆ ಬರೋನು ಸೋಲಾಕತ್ತು ಅಂದ್ರೆ ಇನ್ನು ಹೆಂಗರೆ ನಾವು ಪ್ರಿಡಿಕ್ಷನ್ ಮಾಡ್ಬೇಕು, ಇವ್ರದ್ದು ಏನಂತ ಮಾತಾಡ್ಬೇಕು ಅಂತ ಹೇಳಿ. ಏನು ಹೊಯ್ಕೊಳ್ಳೋಣ, ಅವನು ಸಾಲ್ಟ್ ಹೊಡೆಯಲ್ ಹೆಂಗ್ ಹೊಡ್ಯಾಕತ್ತಿದ್ರಿ ಪಾ. ಅವನು ಒಯ್ದು ರನ್ಔಟ್ ಆಯ್ತ್ರಿ ಪ್ಲೇಯರ್ ಅದ. 3-4 ಊರಿಗೆ 60-70 ಬಡಿಲಾಕತ್ತಿತ್ತ ಪ್ಲೇಯರ. ರನ್ ಔಟ್ ಆದ. ಆಗೋ ತಡ ನಾ ಮುಂದ ನೀ ಮುಂದ ರನ್ನಿಂಗ್ ರೇಸ್ ಹತ್ತಲ್ಲ ನಮ್ಮ ಪ್ಲೇಯರ್ಗಳು ಔಟ್ ಆಗ್ಲಾಕ. ಆ ಟಿಮ್ ಡೇವಿಡ್ ಒಂದು ಹೊಡಿದದಕ್ಕ ನಮ್ದು ಟೀಮ್ ಉಳಿತಿಲ್ಲ. ಇಲ್ಲಿಕಂದ್ರೆ 120-30ಕ್ಕೆ ಕತಿ ಮುಗಿತಿತ್ತು. ಆ ಬ್ಯಾಟಿಂಗ್ ಬೆಚ್ಚಪ್ಪ ಅವನು ಹೊಡಿಲಾಕತ್ತಿದ್ದು ಹತ್ ನೋಡ್ರ, ಅವನು ದರಿದ್ರ ಹತ್ಲಾತತ್ತ, ಅವನು ಏನ್ ಹತ್ಲಾತತ್ತ ತಿಳಿಯಾಕತ್ತಿಲ್ಲ. ನಮ್ಮ ಬಾಲಿಂಗ್ ಚಲೋ ಹಾಕಿದ್ರೆ KL Rahul ರೀ ಮನಿ ಮಗ, ಮತ್ತ ಅಟ್ಟು ಆಡ್ಲಿಕ್ಕೆ ಹೆಂಗ 90ರ ಮ್ಯಾಗ ಹೊಡಿತು ಮ್ಯಾಚ್ ಕೆಡ್ಯಾಕ ಮಾಡದ ಶಾಣೆ ಹುಷಾರ್ ತಲಿ ಮ್ಯಾಗ ಎತ್ತರಿಸಿ ಹೊಡ್ಲಿಲ್ಲ, ಬರೇ ಬುಡಕ ಹೊಡೆದ್ರು ಹೊಡೆದ್ರು ಮ್ಯಾಚ್ ಕಡ್ಯಾಕ ಮಾಡಿದ್ರು. ಅವನು ಕಾಯ ಬೆಂಗಳೂರಿಗೆ ಬರೋ ಸೋಲಾಕತ್ತು ಅಂದ್ರೆ ಹೆಂಗ್ರಿ? ಏ ನಾವು ಡೆಲ್ಲಿ ಕೂಡ ಸೋತಿ, ನಮಗೇನು ಬೇಜಾರಿಲ್ಲ, ನಮ್ದು ಟೀಮ್ ಬೇರೆ ಅಲ್ಲ, ಅದ್ರ ಟೀಮ್ ಬೇರೆ ಅಲ್ಲ. ಅವ್ನು ಒಯ್ದು ಏನ್ ಯಾಕೆ ಅಲ್ಲಿ ನಾವು ಇದು ಹಿಂಗ ನಮ್ದು ಸೋಲುದು ಗೆಲ್ಲೋದು ಇದ್ದಿದ್ದ. ಮತ್ತೆ ಈ ಸಲ ಮತ್ತೆ ಲೆಕ್ಕ ಬೇರೆ ಐತಿ, ಮನ್ಯಾಗ ಹಿಂಗ ಆಲತ್ತತಿ, ಊರ ಹೊರಗೆ ಹೋಗೋಣ ಬಡಿಯೋದಂತ್ರು ಫಿಕ್ಸ್ ಐತಿ. ನೆಕ್ಸ್ಟ್ ರಾಜಸ್ಥಾನ ಮತ್ತೆ ಅಲ್ಲಿಯೂ ಬೀಳ್ತಾವ ಗಜ್ಜ. ಯಾಕಂದ್ರ ಮನಿ ದಾಟ್ತಂದ್ರ ನಮ್ದು ಲೆಕ್ಕ ಬ್ಯಾರೇನೆ, ಲೆಕ್ಕ ಬ್ಯಾರೇನೆ. ಈ ಒಂದ್ 2-3 ಮ್ಯಾಚ್ ಸ್ವಲ್ಪ ಏನ ಬೆಂಗಳೂರಲ್ಲಿ ಲಪಡ ಆಗ್ಯಾವ, ಏನ್ ಆಗಂಗಿಲ್ಲ ಅಂತ ನಮಗೆ ವಿಶ್ವಾಸ ಐತಿ. ಇವ್ರು ಅವ್ನು ಹಿಂಗ ಮಾಡಬಾರ್ದ, ಮತ್ತ ಮುಂದಿನ ಮ್ಯಾಚ್ ಹಿಂಗ ಆತಂದ್ರ ನಿಂತು ಹೊಯ್ಕೊಳ್ಳೋದಾಗಿತ್ತತೆ ನಮ್ದು. ನಾವು ಸೋತ್ರು ಗೆದ್ರು ನಮ್ದು ಇದ್ದದ್ದ ನಮ್ದು RCB. ಹೊಯ್ಕೊಳ್ಳೋರು 100 ಹೊಯ್ಕೊಳ್ಳೆ, ಅವ್ನು ಓ ಪಚ್ಚ ಹೊಯ್ಕೊರ್ಲೆ ನಿಮ್ಮ ಅವ್ನು ನಿಮ್ಮನ. ಜೈ RCB.